ದೇವಲ ಗಾಣಗಾಪುರದಲ್ಲಿ ಜೆಸಿಬಿ ಘರ್ಜನೆ, ಅಕ್ರಮ ಅಂಗಡಿಗಳ ತೆರವು ಕಾರ್ಯಾಚರಣೆ. ಅಫ್ಜಲಪುರ, 18 ಜೂನ್ 2025. ವರದಿ ಇಮ್ರಾನ್ ಮನಿಯಾರ್. ಅಫಜಲಪುರ ತಾಲೂಕಿನ ದೇವಲ ಗಾಣಗಾಪುರ ಗ್ರಾಮದಲ್ಲಿ ಇಂದು ಬೆಳಗ್ಗೆ ಸರ್ಕಾರಿ ಜಮೀನು ಮತ್ತು ಚರಂಡಿ ಮೇಲಿನ ಅಕ್ರಮ ಅಂಗಡಿ ಮುಂಗಟ್ಟುಗಳ ತೆರವು ಕಾರ್ಯಾಚರಣೆ ಹೈಡ್ರಾಮಾ ಸೃಷ್ಟಿಸಿತು. ಗ್ರಾಮ ಪಂಚಾಯತ್ ಹಾಗೂ ತಾಲೂಕು ಆಡಳಿತದ ಸಂಯುಕ್ತ ಕಾರ್ಯಾಚರಣೆಯಲ್ಲಿ ಜೆಸಿಬಿ ಯಂತ್ರದ ಸಹಾಯದಿಂದ ಹಲವು ಅಂಗಡಿಗಳನ್ನು ತೆರವುಗೊಳಿಸಲಾಯಿತು. ಈ ಕಾರ್ಯಾಚರಣೆ ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ 1993 ಕಲಂ 72 ಹಾಗೂ ಮಾನ್ಯ ಸುಪ್ರೀಂ ಕೋರ್ಟ್ ಸಿವಿಲ್ ಅಪೀಲ್ ಸಂಖ್ಯೆ 1132/2011, ದಿನಾಂಕ 28-1-2011 ತೀರ್ಪಿನ ಅನುಸಾರ ನಡೆಯಿತು. ತೀರ್ಪಿನಲ್ಲಿ ಸಾರ್ವಜನಿಕ ಆಸ್ತಿಯ ಮೇಲೆ ಅಕ್ರಮ ಒತ್ತುವರಿ ಹಾಗೂ ಅಡೆತಡೆಗಳನ್ನು ತಕ್ಷಣ ತೆರವುಗೊಳಿಸಲು ದೇಶದ ಎಲ್ಲಾ ರಾಜ್ಯಗಳಿಗೆ ನಿರ್ದೇಶನ ನೀಡಲಾಗಿದೆ. ಗ್ರಾಮ ಪಂಚಾಯಿತಿಗೆ ಸಾರ್ವಜನಿಕ ಸ್ಥಳಗಳ ಮೇಲೆ ಅಕ್ರಮ ನಿರ್ಮಾಣಗಳನ್ನು ತೆಗೆದುಹಾಕುವ ಹಕ್ಕು ನೀಡಿರುವ ಕಾರಣ 6 ತಿಂಗಳ ಮುಂಚೆಯೇ ನೋಟಿಸ್ ನೀಡಲಾಗಿತ್ತು. ಮೂರು ಬಾರಿ ಅಂಗಡಿ ಮಾಲೀಕರನ್ನ ಕರೆದು ಮನವಿ ಮಾಡಿದ್ರೂ ಅಂಗಡಿಗಳನ್ನು ತೆರವುಗೊಳಿಸದ ಹಿನ್ನೆಲೆಯಲ್ಲಿ ಇಂದು ಬೆಳಗ್ಗೆ ಕಾರ್ಯಾಚರಣೆ ಆರಂಭವಾಯಿತು. ಕಾರ್ಯಾಚರಣೆಯಲ್ಲಿ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಈರಣ್ಣ ಕೌಲಗಿ, ದಂಡಾಧಿಕಾರಿ ಸಂಜೀವ್ ಕುಮಾರ್ ದಾಸರ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಅನುಸಯ ಅಷ್ಟ್ರಗಿ, ಎಡಿ ರಮೇಶ್ ಪಾಟೀಲ್, ಸಿಪಿಐ ಚೆನ್ನಯ್ಯ ಹಿರೇಮಠ್, ಪಿಎಸ್ಐ ರಾಹುಲ್ ಪವಾಡೆ ಹಾಗೂ ಪಿಎಸ್ಐ ಸೇರಿದಂತೆ ದೊಡ್ಡ ಪ್ರಮಾಣದ ಪೊಲೀಸ್ ಪಡೆಯನ್ನ ನಿಯೋಜಿಸಲಾಯಿತು. ಬಸ್ ನಿಲ್ದಾಣ ಹತ್ತಿರ ಇರುವ ಅಂಬಿಗರ ಚೌಡಯ್ಯ ವೃತ್ತದಿಂದ ದತ್ತಾತ್ರೇಯ ದೇವಸ್ಥಾನದವರೆಗೆ ನಡೆದ ಈ ತೆರವು ಕಾರ್ಯಾಚರಣೆಯಲ್ಲಿ ಕೆಲ ಅಂಗಡಿ ಮಾಲೀಕರು ಅಧಿಕಾರಿಗಳೊಂದಿಗೆ ವಾದ ವಿವಾದಕ್ಕಿಳಿದ ಘಟನೆಗಳು ಕಂಡುಬಂದರೂ, ಪೊಲೀಸ್ ಇಲಾಖೆ ಜೊತೆಗೆ ಇದ್ದು ಬಿಗಿ ಭದ್ರತೆಗೆ ಯಾವುದೇ ಅಹಿತಕರ ಘಟನೆ ನಡೆಯದೆ ಕಾರ್ಯಾಚರಣೆ ಯಶಸ್ವಿಯಾಗಿ ಮುಕ್ತಾಯವಾಯಿತು. ಗ್ರಾಮ ಪಂಚಾಯತ್ ಮೂಲಗಳ ಪ್ರಕಾರ ಮುಂದಿನ ದಿನಗಳಲ್ಲಿ ಇಂತಹ ಅಕ್ರಮ ನಿರ್ಮಾಣಗಳ ವಿರುದ್ಧ ನಿಯಮಾನುಸಾರ ನಿರಂತರ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಲಾಗಿದೆ.
ಮಾಡಿರೋ ಇಲ್ಲ? ಮಾಡಿರೋದು ಯಾಕೆ ಮಾಡಿದ್ರಿ ನೀವು ಸಹಿ? ಸತ್ತಿರೋ ದುಕಾನ್ ಓನರ್ಗಳು ಸರಿ ಎಲ್ಲ ಮೇಡಮ್. ನೀವು ವೈಯಕ್ತಿಕ ಸಹಿ ಮಾಡಿಕೊಟ್ಟಿರಿ. ನನ್ನ ದುಕಾನ್ ಸಿಸಿ ಫುಟೇಜ್ ನಾ ಕೊಡ್ತೀನಿ. ನನ್ನ ಸಿಸಿ ಫುಟೇಜ್ ನಾ ಕೊಡ್ತೀನಿ. ನನ್ನ ದುಕಾನ್ ಸಹಿ ಮಾಡಿ ಮಾಡ್ಯಾರ ನಿಮ್ಮ ಸಿಬ್ಬಂದಿ? ಸಹಿ ತೊಗೊಂಡಿಲ್ಲ. ಯಾರ್ದು ನನ್ನ ಸಹಿ ತೊಗೊಂಡಿಲ್ಲ. ನನ್ನ ಸಹಿ ತೊಗೊಂಡ್ರಿ, ನನ್ನ ಸಹಿ ತೊಗೊಂಡ್ರಿ, ನನ್ನ ಸಹಿ ತೊಗೊಂಡ್ರಿ, ನಂದು ಸಹಿ, ನನ್ನ ಸಹಿ ತೊಗೊಂಡ್ರು. ಹಾ, ಸಹಿ ಕೊಡೋದು, ಪೆನ್ ತೊಗೊಳೋದು, ಗರ್ರ ಗೆರ್ರ ರವಿಕುಮಾರ್. ನನ್ನ ಸಹಿ ರವಿಕುಮಾರ್ ಅಂತ ಇಲ್ಲ. ಪ್ರೂವ್ ಮಾಡಿ. ನೀವು ಎಲ್ಲಿ ಪ್ರೂವ್ ಮಾಡ್ತೀರಿ ಮಾಡಿ. ನನ್ನ ನೋಟಿಸ್ ಕೊಡಿ. ನನ್ನ ನೋಟಿಸ್ ರವಿಕುಮಾರ್ ಅಂತ ಹೆಂಗ್ ಬಂತು? ಇನ್ನೊಬ್ಬರ ಮೇಲೆ ನಾನು ಮಾತಾಡ್ತೀನಿ. ಯಾರು ಸಹಿ ರೀ? ಯಾರು ಸಹಿ? ಸರಿ, ನಿಮ್ಮ ತಲಾಟಿಗೆ ಸರ್, ಯಾರು ಸಹಿ ರೀ? ನಾ ಇಂಗ್ಲೀಷ್ನಾಗ ಸಹಿ ಮಾಡ್ತೀನಿ ಸರ್. ಕೊಟ್ಟಿರಿ, ನೀವು ಸಹಿ ಮಾಡಿಕೊಟ್ರಿ, ನೀವು ಸಹಿ ಮಾಡಿಕೊಟ್ರಿ. ನಾನು ಸಿಸಿ ಫುಟೇಜ್ ಕೊಡ್ತೀನಿ ನಾ. ಸರಿ, ನಿಮ್ಮ PDO madam, ನೀವು ಸಹಿ ಮಾಡಿಕೊಟ್ರಿ ರವಿಕುಮಾರ್ ಅಂತೇಳಿ. ನಾ ಇಂಗ್ಲೀಷ್ನಾಗ ಮಾಡ್ತೀನಿ, ನಾ ಯಾಕೆ ಕನ್ನಡ ಮಾಡಲಿ? ನಾ ಇಂಗ್ಲೀಷ್ನಾಗ ಸಹಿ ಮಾಡ್ತೀನಿ, ನಾ ಯಾಕೆ ಕನ್ನಡ ಮಾಡಿ? ನನ್ನ ಸಹಿ ಕನ್ನಡದಾಗ ಒಂದ್ರೆ ಇತ್ತಂದ್ರೆ ನನ್ನ ಮೇಲೆ FIR ಮಾಡಿ. ನಿಮ್ಮ ಮೇಲೆ ನಾ FIR ಮಾಡಿಸ್ತೀನಿ. ನಾನು ಬಂದು ಸಿಸಿ ಫುಟೇಜ್ ಕೊಡ್ತೀನಿ ನಾನು ನಿಮಗೆ. ಹಾ, ಕನ್ಫರ್ಮ್ ಇಲ್ಲ ಬಟ್ಟಿ ರವಿಕುಮಾರ್ ಯಾರು ಹೆಸರು?
ನಾನು ಏನ ಗಣಪುರದಾಗ ಇರ್ತೀನಿ. ಎಲ್ಲ ಅಧಿಕಾರ ಕುಂಡ ದಮ್ಮೆಟ್ಟದ ಯಾರ ನಿಯತ್ತ ನಡೀತೀರಿ ಎಲ್ಲ ನೋಡೋದ ಅವ ಮಾತಾಡ್ತೀನಿ. ಯಾರು ಕೊಟ್ಟು ನೋಟಿಸ್? ನೋಟಿಸ್ ಕೊಟ್ಟು ಏನು ಬರ್ತೀರಿ? ಬರೆಯೋರೇನು ಹೇಳ್ ತಿಂತಾರೆ ಒಟ್ಟಿಗೆ. ಪಿ ಅಂತ ಯಾಕೆ ಬರ್ದ್ರಿ? ಬರಿಬೇಕು, ಯಾಪ ಫುಲ್ ಬರಿಬೇಕು, ಬರಿಲಿಲ್ಲ ಯಾಕೆ ಬರ್ದ್ರಿ? ನೀವು ಫೋನ್ ಮ್ಯಾಗ ಫೋನ್ ಬರ್ತಾರೆ, ಏರ್ತಾರೆ, ಮತ್ತೆ ಯಾರು ಇರ್ತದಲ್ರಿ? ಏನ್ ಮಾಡ್ರಿ? ಏನ್ ಪಿ ಅಂತ ಮಾಡ್ರಿ? ಪಿ ಅಂದ್ರೆ ಏನು? ಒಂದ್ ನಿಮಿಷ, ಪಿ ಅಂದ್ರೆ ಏನ್ರಿ?